ಹಾಯ್ ಗೆಳೆಯರೆ, welcome to prakruthi academy. ನಮ್ಮ ಚಾನಲ್ಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಹೇಳ್ತಾ, ಏನು ಕರ್ನಾಟಕದಲ್ಲಿ ನಡೆದಿರುವಂತಹ 2014ರಿಂದ 2024ರವರೆಗಿನ TETನಲ್ಲಿ ಕನ್ನಡ ಬೋಧನಾಶಾಸ್ತ್ರ ಮತ್ತು ವ್ಯಾಕರಣಕ್ಕೆ ಸಂಬಂಧಿಸಿದಂತಹ ಪಠ್ಯಕ್ರಮದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ತಾ ಹೋಗೋಣ. ಅದರಲ್ಲಿ ಮೊದಲನೇದಾಗಿ ಗದ್ಯ ಬೋಧನೆ ಉದ್ದೇಶಗಳು ಮತ್ತು ಲಕ್ಷಣಗಳು, ಪದ್ಯ ಬೋಧನೆಯ ಅದರ ಉದ್ದೇಶ ಮತ್ತು ಗುಣಲಕ್ಷಣಗಳು, ಉತ್ತಮ ಮಾತುಗಾರಿಕೆಯ ಲಕ್ಷಣಗಳು, ಕ್ರಿಯಾತ್ಮಕ ವ್ಯಾಕರಣ ಬೋಧನೆಯ ಮುಖ್ಯ ಉದ್ದೇಶ ಮತ್ತು ಲಕ್ಷಣ. ಅಂದಿದಂಗೆ ವ್ಯಾಕರಣ ಬೋಧನೆಯನ್ನು ಗದ್ಯ ಮತ್ತು ಪದ್ಯದ ಪಾಠ ಬೋಧನೆ ಜೊತೆ ಜೊತೆಯಲ್ಲೇ ವ್ಯಾಕರಣವನ್ನು ತಿಳಿಸ್ಕೊಂಡು ಕೊಟ್ಟ ಹೋಗ್ಬೇಕು. ವ್ಯಾಕರಣಕ್ಕೆ ವಿಶೇಷ ತರಗತಿಯ ತಗೊಳಂಗಿಲ್ಲ. ಜೊತೆಗೆ ಬಹುಭಾಷಾ ಮಕ್ಕಳಿರುವ ತರಗತಿಯಲ್ಲಿ ಭಾಷಾ ಶಿಕ್ಷಕ ನಿರ್ವಹಿಸಬಹುದಾದಂತಹ ಕಾರ್ಯಗಳು ಅಂದಿದಂಗೆ ಒಂದು ತರಗತಿಯಲ್ಲಿ ಪ್ರಾದೇಶಿಕ ಭಾಷೆಗಳಾಗಿರ್ಬೋದು, ಅಲ್ಲಿನ ಆಡಳಿತ ಭಾಷೆಗಳಾಗಿರ್ಬೋದು, ಕನ್ನಡ ಆಗಿರ್ಬೋದು, ತೆಲುಗು, ಹೀಗೆ ರೀತಿ ವಿಭಿನ್ನ ರೀತಿಯ ಭಾಷಾ ಮಕ್ಕಳಿದ್ದ ತರಗತಿಯಲ್ಲಿ ಆ ತರಗತಿಯ ಶಿಕ್ಷಕ ಅದನ್ನು ಭಾಷಾ ಸಂಪನ್ಮೂಲವಾಗಿ ಬಳಸ್ಕೊಬೇಕು. ಪಾಠ ಯೋಜನೆ ಎಂದರೇನು, ಅದರ ಉದ್ದೇಶ ಮತ್ತು ಮಹತ್ವ. ಪ್ರಸ್ತುತ 5Vಗಳನ್ನು ಬಳಸ್ಕೊಂಡು ಲೆಸನ್ ಪ್ಲಾನ್ ಬರಿತಾ ಹೋಗ್ತೀವಿ. ಅದರಲ್ಲೂ ಕನ್ನಡದಲ್ಲಿ ಬಂದಂತ ಪ್ರಮುಖವಾಗಿ 4 ಉದ್ದೇಶಗಳು ನೆನ್ಪಿಟ್ಕೊಬೇಕಾಗುತ್ತೆ. ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ ಮತ್ತು ಪ್ರಶಂಸೆ ಇಟ್ಕೊಂಡು ಅದಕ್ಕೆ ಉಪ ಉದ್ದೇಶಗಳು ಬರ್ತವೆ, ಅದನ್ನೆಲ್ಲ ತಿಳ್ಕೊಂಡಿರ್ಬೇಕು. ಅದ್ರ ಮೇಲೂ ಕೂಡ ಪ್ರಶ್ನೆಗಳು ಬಂದಿದೆ. ಭಾಷಾ ಕಲಿಕೆಯ ನೈಪುಣ್ಯತೆ ಚಟುವಟಿಕೆಗಳು, ಮೌಲ್ಯಮಾಪನದ ಮಹತ್ವ ಮತ್ತು ವಿಧಗಳು, ಇದರಲ್ಲಿ ಸಮಗ್ರ ಮೌಲ್ಯಮಾಪನ ಮತ್ತು ನಿರಂತರ ಮೌಲ್ಯಮಾಪನ, ಭಾಷಾ ಪ್ರಯೋಗಾಲಯ, ಪರಿಹಾರ ಬೋಧನೆ, ಮಾತನಾಡುವ ಕೌಶಲ್ಯಕ್ಕೆ ಸಂಬಂಧಿಸಿದ ಚಟುವಟಿಕೆಗಳು, ಭಾಷಾ ಬೋಧನೆಯ ತತ್ವಗಳು, ಭಾಷಾ ಬೋಧನೆಯ ಅನುಕ್ರಮಣಿಕೆಯ ತತ್ವಗಳು ಅಂತಿದಂಗೆ ಯಾವುದಾದ್ರೂ ಒಂದು ಮಗು ಮೊದಲು ಭಾಷೆಯನ್ನು ಆಲಿಸುವುದು, ನಂತರ ಮಾತಾಡುವುದು, ಅದಾದ ನಂತರ ಬರೆಯೋದು, ಕೊನೆಗೆ ಭಾಷೆಯ ಅತ್ಯಂತ ಶಾಶ್ವತ ರೂಪವನ್ನು ಬರವಣಿಗೆ ಅಂತ ಕರಿತಾ ಹೋಗ್ತೀವಿ. ಪ್ರಾಥಮಿಕ ಹಂತದ ಭಾಷಾ ದೋಷಗಳು, ಭಾಷಾ ಕೌಶಲ್ಯಗಳು, ಬಾಯ್ದೆರೆ ವಾಚನದಲ್ಲಿ ಪಾಲಿಸಲೇಬೇಕಾದಂತಹ ಅತಿ ಮುಖ್ಯ ಗುಣಲಕ್ಷಣಗಳು, ಓದುಗಾರಿಕೆಯನ್ನು ಪೋಷಿಸುವ ಸೂಕ್ತವಾದ ಚಟುವಟಿಕೆಗಳು, ಪ್ರಶ್ನೆ ಪತ್ರಿಕೆಯ ಉದ್ದೇಶ ಮತ್ತು ಮಹತ್ವ, ನೈದಾನಿಕ ಪರೀಕ್ಷೆಯ ಹಂತಗಳು, ನೈದಾನಿಕ ಪರೀಕ್ಷೆಯ ಮೊದಲನೇ ಹಂತ ಆಗಿರುವುದು, ಎರಡನೇ ಹಂತ ಆಗಿರುವುದು, ಅದರ ಹಂತಗಳು ಕೂಡ ತುಂಬ ಮಹತ್ವ ಪಡೆದಿದೆ. ಉತ್ತಮ ಭಾಷಾ ಪಠ್ಯಪುಸ್ತಕದ ಲಕ್ಷಣಗಳು, ಇದರಲ್ಲಿ ಪ್ರಮುಖವಾಗಿ ಆಂತರಿಕ ಲಕ್ಷಣ ಮತ್ತು ಬಾಹ್ಯ ಲಕ್ಷಣಗಳನ್ನು ನೋಡ್ಬೋದು. ಮೌಖಿಕ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸುವ ಚಟುವಟಿಕೆಗಳು, ಇವು ತರಗತಿಯಲ್ಲಿ ಶಿಕ್ಷಕರು, ಭಾಷಾ ಶಿಕ್ಷಕರು ತಗೊಳ್ಬೇಕಾದಂಥ ಚಟುವಟಿಕೆಗಳು. ಬರವಣಿಗೆಯ ಮಹತ್ವ ಮತ್ತು ಅನುಗಮನ ಮತ್ತು ನಿಗಮನ ಪದ್ಧತಿ ಅಂತಿದಂಗೆ ಇಂಡಕ್ಟಿವ್ ಮತ್ತು ಡಿಡಕ್ಟಿವ್ ಮೆಥಡ್. ಉದಾಹರಣೆಯಿಂದ ಸೂತ್ರದೆಡೆಗೆ ಹೋಗುವುದು ಅನುಗಮನ ಪದ್ಧತಿ ಆದರೆ, ಸೂತ್ರದಿಂದ ಉದಾಹರಣೆಗಡೆಗೆ ಹೋಗುವುದು ನಿಗಮನ ಪದ್ಧತಿ ಆಗಿರುತ್ತೆ. ವ್ಯಾಕರಣ ಬೋಧನೆ ಉದ್ದೇಶ ಮತ್ತು ಚಟುವಟಿಕೆಗಳು, ಸಾಧನಾ ಪರೀಕ್ಷೆ, ಬುದ್ಧಿಶಕ್ತಿ ಪರೀಕ್ಷೆ, ಘಟಕ ಪರೀಕ್ಷೆ ಅಂತ ಕರಿತೀವಿ. ಘಟಕ ಪರೀಕ್ಷೆಯಲ್ಲಿ ಘಟಕ ಪರೀಕ್ಷೆಯ ಮಹತ್ವ ಮತ್ತು ಘಟಕ ಪರೀಕ್ಷೆ ಯಾವ ರೀತಿ ಒಂದು ಚಾಪ್ಟರ್ ವೆಯ್ಟೇಜ್ ಕೊಡ್ತಾ ಹೋಗ್ತೀವಿ, ಅದರ ಲಕ್ಷಣಗಳ ಬಗ್ಗೆನೂ ಕ್ವಶನ್ ಬಂದಿದೆ. ಬೋಧನಾ ಕಲಿಕಾ ಸಾಮಗ್ರಿಗಳು, TLMsನ ತರಗತಿ ಕೋಣೆಯಲ್ಲಿ ತಗೊಂಡಾಗ ವಿದ್ಯಾರ್ಥಿಗಳಿಗೆ ಅವರ ಗಾತ್ರ, ವಿಸ್ತೀರ್ಣ ಜೊತೆಗೆ ಆ TLMS ನಲ್ಲಿ ಇರುವಂತಹ ಚಿತ್ರಗಳು ವಿದ್ಯಾರ್ಥಿಗಳಿಗೆ ಆಕರ್ಷಣೆಯಾಗಿದೆಯಾ, ಜೊತೆಗೆ ವಿದ್ಯಾರ್ಥಿಗಳು ಆ ಚಿತ್ರಗಳು ನೋಡೋದ್ರಿಂದ ಯಾವ ತರ ವಿಷಯವನ್ನು ಗ್ರಹಿಸ್ತಾರೆ ಅನ್ನೋದ್ರ ಮೇಲೆ ತುಂಬಾ ಇಂಪಾರ್ಟೆಂಟು. ಭಾಷೆಗೆ ನೀಡಿರೋ ವ್ಯಾಖ್ಯಾನಗಳು, ಪ್ಲೇಟೋ, ಅರಿಸ್ಟಾಟಲ್ ಇನ್ನು ಮುಂತಾದವರು ಪ್ರಮುಖವಾದಂತಹ ವ್ಯಾಖ್ಯಾನಗಳನ್ನು ನೋಡ್ಬೋದು. ಆಲಿಸುವಿಕೆಯನ್ನು ಉತ್ತಮಪಡಿಸುವಂತಹ ಲಕ್ಷಣಗಳು, ಭಾಷಾ ಕಲಿಕಾ ಚಟುವಟಿಕೆಯ ವಿಧಾನಗಳು, ಕ್ರಿಯಾ ಸಂಶೋಧನೆಯ ಹಂತಗಳು, ಇದರಲ್ಲಿ ಸ್ಟೆಪ್ಸ್ ಬರುತ್ತೆ, ಮೊದಲನೇ ಹಂತ, ಎರಡನೇ ಹಂತ, ಮೂರು ಹಂತ, ಇದರ ಹಂತಗಳ ಬಗ್ಗೆ ಪ್ರಶ್ನೆ ಬಂದಿದೆ. ಪ್ರಶ್ನೋತ್ತರ ಪದ್ಧತಿ, ಗಮಕ ಕಲೆ ಎಂದರೇನು, ಅದರ ಲಕ್ಷಣಗಳು, ನೀಲಿನಕಾಶೆಯ ಪ್ರಯೋಜನಗಳು, ಖಂಡ ಮತ್ತು ಅಖಂಡ ಪದ್ಧತಿಯ ಲಕ್ಷಣಗಳು, ಆಮೇಲೆ ಉಪನ್ಯಾಸ ಬೋಧನೆಯ ಅನುಕೂಲಗಳು, ನಾಟಕ ಸಾಹಿತ್ಯ, ಅದರ ಬೋಧನೆ, ಮಹತ್ವ, ದಿಕ್ಕುಗಳು ಅಂದ್ರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಜೊತೆಗೆ ಪಡುಗಣ, ಬಡಗಣ ಅಂದ್ರೆ ಇದು ಯಾವ ದಿಕ್ಕಿಗೆ ಸಂಬಂಧಪಟ್ಟಿದೆ ಅಂತ ಕ್ವಶನ್ ಬಂದಿದೆ. ಸುರುಳಿಯಾಕಾರದ ವಿಧಾನ, ಸಮ್ಮಿಳಿತ ವಿಧಾನ, 2005ರ ರಾಷ್ಟ್ರೀಯ ಪಠ್ಯಕ್ರಮದ ವೈಶಿಷ್ಟ್ಯತೆ ಮೇಲೆ ಕ್ವಶನ್ಸ್ ಬಂದಿದೆ. ಕನ್ನಡ ಸಾಹಿತ್ಯ ಚರಿತ್ರೆಯ ಪ್ರಮುಖ ಕೃತಿಗಳು ಮತ್ತು ಅವರ ನಾಮಾಂಕಿತ ಅಂತಿದ್ದಂಗೆ ಪ್ರಸ್ತುತ ಅಂದ್ರೆ 10ನೇ ಶತಮಾನವನ್ನು ಕನ್ನಡ ಸಾಹಿತ್ಯದಲ್ಲಿ ಸುವರ್ಣಯುಗ ಅಂತ ಕರಿತಾ ಹೋಗ್ತೀವಿ. ಕನ್ನಡದ ಮೊಟ್ಟ ಮೊದಲ ಪದ ಬಂದ್ಬಿಟ್ಟು ಇಸಿಲ ಅಂತ ಕರಿತಾ ಹೋಗ್ತೀವಿ. ವಡ್ಡಾರಾಧನೆ ಕೃತಿಯ ಕರ್ತೃ ಶಿವಕೋಟ್ಯಾಚಾರ್ಯ. ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಬರೆದವರು ಆದಿಕವಿ ಪಂಪ. ಕನ್ನಡ ಸಾಹಿತ್ಯ ಲೋಕದಲ್ಲಿ 10ನೇ ಶತಮಾನ ಸುವರ್ಣಯುಗ ಅಂತ ಕರಿತಾ ಹೋಗ್ತೀವಿ. ಗದ್ಯದ ಕವಿಗಳು, ಪದ್ಯದ ಕವಿಗಳು, ಆಮೇಲೆ ಕವಿರಾಜ ಮಾರ್ಗ ಕೃತಿಯ ಕರ್ತೃ ಶ್ರೀ ವಿಜಯ, ಅದನ್ನು ಆಶ್ರಯ ನೀಡಿದವರು ಯಾರು, ಆಮೇಲೆ ರಗಳೆಯ ಕವಿ ಹರಿಹರ, ಈ ರೀತಿ ಷಟ್ಪದಿಯ ಬ್ರಹ್ಮ ರಾಘವಾಂಕ, ಈ ರೀತಿ ಪ್ರಶ್ನೆಗಳು ಕೂಡ ಬಂದಿದೆ. ಇಲ್ಲಿ ಪ್ರಮುಖವಾಗಿ ಕನ್ನಡ ವ್ಯಾಕರಣ ಸಂಬಂಧಪಟ್ಟಂತೆ ಕನ್ನಡ ವರ್ಣಮಾಲೆ ಬಗ್ಗೆ ಕೂಡ ಪ್ರಶ್ನೆಗಳು ಕೇಳ್ಬೋದು. ಅಂದ್ರೆ ಕನ್ನಡದಲ್ಲಿ ಯಾವ ತರ 49 ಕನ್ನಡ ವರ್ಣಮಾಲೆ ಅಕ್ಷರಗಳಿದ್ರೆ, ಸ್ವರಗಳ 13, 2 ಯೋಗವಾಹಕಗಳಾಗಿರುವುದು, 34 ವ್ಯಂಜನಗಳು, ಅದರಲ್ಲಿ ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ, ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕಗಳು, ಜೊತೆಗೆ ಸಮಾಸಗಳು. ಸಮಾಸಗಳಲ್ಲಿ ಪ್ರಮುಖವಾಗಿ 8 ವಿಧಗಳನ್ನ ನೋಡ್ತಾ ಹೋಗ್ತೀವಿ. ಅದರಲ್ಲಿ ಇಲ್ಲಿವರೆಗೂ ಕೂಡ ಅತಿ ಹೆಚ್ಚು ಬಾರಿ ಕೇಳಿರುವಂತಹ ಸಮಾಸ ಯಾವುದು ಅಂತಿದ್ದಂಗೆ ಕರ್ಮಧಾರೆಯ ಸಮಾಸ. ಆ ಕರ್ಮಧಾರೆಯ ಸಮಾಸದ ವಿಶೇಷತೆ ಏನಪ್ಪಾ ಅಂತಂದ್ರೆ ವಿಶೇಷಣ ಮತ್ತು ವಿಶೇಷವುಳ್ಳ ಸಮಾಸವನ್ನು ಕರ್ಮಧಾರೆಯ ಸಮಾಸ ಅಂತ ಕರೀತಾ ಹೋಗ್ತಾರೆ. ಜೋಡು ನುಡಿಗಳು, ತದಿಂತಾವ್ಯಯಗಳು, ಅಲಂಕಾರ, ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವುದನ್ನೇ ಅಲಂಕಾರ ಅಂತ ಕರೀತಾ ಹೋಗ್ತೀವಿ. ಇಲ್ಲಿ ರೂಪಕ ಅಲಂಕಾರ, ಉಪಮಾ ಅಲಂಕಾರ, ಉತ್ಪ್ರೇಕ್ಷ ಅಲಂಕಾರಗಳ ಮೇಲೆ ಕ್ವಶನ್ ಕೇಳ್ಬೋದು. ಇಲ್ಲಿ ಸಂಧಿಗಳು, ಅಕ್ಷರಗಳು ಎಡಬಿಡದೆ ಒಂದಕ್ಕೊಂದು ಸೇರುವುದೇ ಸಂಧಿಗಳು ಅಂತ ಕರೀತಾ ಹೋಗ್ತೀವಿ. ಪ್ರಮುಖವಾಗಿ ಇಲ್ಲಿ ಎರಡು ವಿಧ, ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿಗಳು. ಕನ್ನಡ ಸಂಧಿಗಳು ಅಂತ ಹೇಳಿ ಲೋಪ ಸಂಧಿ ಅಂತ ಕರೀತಾ ಹೋಗ್ತೀವಿ. ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆಗುವಾಗ ಪೂರ್ವ ಪದದ ಸ್ವರ ಕಾಣೆಯಾಗುವುದಕ್ಕೆ ಲೋಪ ಸಂಧಿ ಅಂತ ಕರೀತಾ ಹೋಗ್ತೀವಿ. ಇನ್ನು ಆಗಮ ಸಂಧಿ ಅಂತ ಕರಿತೀವಿ. ಯಾವುದೇ ಒಂದು ಪದದಲ್ಲಿ ಇದ್ರೆ ಆಗಮ ಸಂಧಿ ಯಕಾರಾಗಮ ಅಂತಾನೂ ಕರೆಯುವುದು, ವಕಾರಾಗಮ ಅಂತಾನೂ ಕೂಡ ಕರೆಯುವುದು. ಇನ್ನು ಆದೇಶ ಸಂಧಿ ಮೇಲೆ ಕ್ವಶನ್ಸ್ ಬಂದಿದೆ. ಆಮೇಲೆ ಗುಣಸಂಧಿ, ಸವರ್ಣ ದೀರ್ಘ ಸಂಧಿ, ವೃದ್ಧಿ ಸಂಧಿ, ಹೆಣ್ಣು ಸಂಧಿಗಳು, ಜೊತೆಗೆ ತತ್ಸಮ ಮತ್ತು ತದ್ಭವಗಳು, ನಾಮಪದಗಳು, ಛಂದಸ್ಸು. ಛಂದಸ್ಸಿನಲ್ಲಿ ಪ್ರಮುಖವಾಗಿ ಅವ್ರು ಕೇಳಿರೋದು ಇಲ್ಲಿವರೆಗೂ ಅಂದ್ರೆ ಯಮತರಾಜ ಬಾನ ಸಲಗಂ ಎಂಬ ಸೂತ್ರದ ಮೇಲೆ ಪ್ರಶ್ನೆಗಳು ಬಂದಿದೆ. ಅಂದ್ರೆ ಆ ಸೂತ್ರ ಬಿಡಿಸಿ ಬರೆಯ ಬಂದ್ರೆ ಅಲ್ಲಿ ಆನ್ಸರ್ ಮಾಡೋದು. ವಿಭಕ್ತಿಯ ಪ್ರತ್ಯಯಗಳ ಮೇಲೆ ಕ್ವಶನ್ಸ್ ಬಂದಿದೆ. ನುಡಿಗಟ್ಟುಗಳು, ಲಿಂಗಗಳು, ಅಕರ್ಮಕ ಮತ್ತು ಸಕರ್ಮಕ ಧಾತುಗಳು, ಲೇಖನ ಚಿಹ್ನೆಗಳ ಮೇಲೆ ಕ್ವಶನ್ಸ್ ಬಂದಿದೆ. ಕೃದಾಂತಗಳು, ಅನುಕರಣಾವ್ಯಯ, ದೇಶೀಯ ಮತ್ತು ಅನ್ಯದೇಶೀಯ ಪದಗಳು.